ಅಯ್ಯೋ ಅತ್ತಿಗೆಮ್ಮ, ನೋಡ್ರಿ, ನನ್ನ ಮಗಳು ರಾಜ್ಕುಮಾರ್ ಇದ್ದಂಗೈತಿ. ಅಯ್ಯ, ನನ್ನ ಮಗಗರ ಏನ್ ಕಡಿಮೆ ಆಗೈತಿ, ರಾಜ್ಕುಮಾರ್ ಆಗ್ಯಾನ. ಅಂದಂಗ ಗಿರ್ಜಿ ಪಾರಕ್ ಬರ್ಲಿಲ್ಲನ? ಅದು ಬ್ಯಾರೆ ಕತಿ ಐತಿ ಶಾಂತಕ್ಕ, ನಿನಗ ಆಮೇಲೆ ಹೇಳ್ತೀನಿ ನಾ. ಅಪ್ಪೆ, ನಿನ್ ಹೆಂಡತಿ ಅಲ್ಲಲ್ಲ? ಲೇ ಇರಿ ಕರಿಮಾರಿ, ಬಾಗಲ್ದ ಹರಿ ಮೋರಿ ಬೋರಲೆ, ಎಷ್ಟೊತ್ತಾತಲೆ ಒದರಾಕತ್ತಿ? ಇಂಥ ಶುಭ ಕಾರ್ಯ ಮನೆ ನಡ್ಯಾಕತ್ತಾಗು ಆ ಹೊಲಸ್ ಟಿವಿ ಹಚ್ಕೊಂಡು ಕುಂತಿಯಲ್ಲ, ನೀನ್ ಹೆಣ ಎತ್ಲಿ ಬಾ. ಅಯ್ಯೋ ಅತ್ತಿಯರ, ನೀನ್ ರಾತ್ರಿ ನೋಡಕ್ ಬಿಡ್ಲಿಲ್ಲ, ಈಗೂ ನೋಡಕ್ ಬಿಡುವಲ್ರಲ್ಲ. ಎಂತ ಇಂಟ್ರೆಸ್ಟ್ ಐತ್ರಿ ಅತ್ತಿಯರ ಬಿಗ್ ಬಾಸ್. ಅಯ್ಯೋ, ಇವ ಅದಾನಲ್ರಿ ವರ್ತೂರ್ ಸಂತೋಷ, ಅವಂಗ ಕಳಪೆ ಸ್ಥಾನ ಬಂದೈತ್ರಿ ಅತ್ತಿಯರ, ಅವ್ನ ಜೈಲ್ಗೆ ಹಾಕ್ಯಾರ. ಇವ ಅದಾನಲ್ರಿ ತುಕಾಲಿ ಸಂತೋಷ, ಮುಚ್ಕೊಂಡ್ ಕುಂದ್ರಬೇಕು ಬೇಡ್ರಿ ಬಗಲಾಗ. ಅವಂದ್ ಏನ್ ಕಿಡ್ಡಿ ಅಂತೀರಿ, ಬೆಲ್ಲಕ ಮಾತಾಡಕತ್ತಾನ ಅವ್ನ್ ಕೂಡ ಜೈಲ್ನಾಗ. ಮಾತಾಡಿ ಮಾತಾಡಿ, ಅಣ್ಣ ನೀ ಇತಿಹಾಸ ಸೃಷ್ಟಿ ಮಾಡ್ಬೇಕಣ, ಗಿನ್ನಿಸ್ ದಾಖಲೆ ಮಾಡ್ಬೇಕಣ, ಹಂಗಣ ಹಿಂಗಣ ಅಂತ ಹೇಳಿ ಅವಂಗ ಹೊರಗ್ ಬಾ ಅಣ್ಣ, ನೀನು ಜೈಲ್ ಬಿಟ್ಟು ಹೊರಗ್ ಬಾ ಅಂತೇಳಿ ಹೊರಗ್ ಕರ್ಯಾಕಚ್ಚಾನ. ಅದು ಹುಚ್ಚಮಂಗ ಏನಂತದ, ಅದ್ ಹೊರಗ್ ಬಂತ. ಹೊರಗ್ ಬರೋತ್ನೆ ಇವೇನಂತನ್ರಿ ತುಕಾಲಿ ಸಂತೋಷ, ಏ ಅಣ್ಣ ಮತ್ ನೀ ಹೊರಗ್ ಬರಾಕತ್ತಿದ್ದಕ್ಕೂ ನನಗೂ ಏನ್ ಸಂಬಂಧ ಇಲ್ಲ ನೋಡಂತ ಮಾಡುದ್ ಮಾಡಿ ಮಳ್ಳಂಗ ಅವ ಹೆಂಗ್ ಹೇಳ್ತಾನ ನೋಡ್ರಿ. ಆ ಅಲ್ಲ, ನನಗ ಅನಸ್ತತಿ ಈ ವಾರ ಮಾತ್ರ ಬಾರಿ ಖತರ್ನಾಕ್ ಐತಿ ಇವಾರ. ಇವತ್ತಂತ್ರು ಅತ್ತಿಯರ ನೀವು ಬೇಕಾದಾಗ್ಲಿ ವಾರದ ಕತೆ ಕಿಚ್ಚನ ಜೊತೆ ನಾನ್ ನೋಡಾಕ ಬೇಕ ಬೇಕಾ ತಲಿ ಹೋಗೋಲ್ತಕ್ಕ. ಇವತ್ತ ಆ ಸಂತೋಷಕ್ಕೆ ಏನ್ ಬಾಯಾಗಿಟ್ಟು ಬೈತಾರ ನಾನ್ ನೋಡ್ಬೇಕದನ್ನ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಬಿಗ್ ಬಾಸ್ ಹುಚ್ಚ ಮೂಳಿ, ನಿನ್ನ ಹೆಣ ಎತ್ಲಿ, ನೀ ಏನ್ ಕಾಡಕತ್ತೀಯ ನನಗ? ಅಷ್ಟ ಅಲ್ರಿ ಅತ್ತಿಯರ, ಆಮ್ಯಾಗ ಏನಂತಾನ ಅಣ್ಣ, ನಾವಿಬ್ರು ಒಂದ್ ರೌಂಡ್ ಹೊಡ್ಕೊಂಡ್ ಬರೋಣ ಬಾ ಅಣ್ಣ ಅಂದ. ಅಂದಿನ್ ನೀವು ವರ್ತೂರ್ ಸಂತೋಷ ಬಂದ್ ಕುಂತ ಕುಂತ ಗುಟ್ಲೆ ಏನಂತಾನ ಸಪತನ ಬಿಟ್ಟೆ, ಅಣ್ಣ ಮತ್ತ ಈಗ ಶಿಕ್ಷೆ ಏನ್ ಕೊಡ್ತಾರ ಅಂದ್ಗುಟ್ಲೆ ಅವ ಏನ್ ಕೊಡ್ತಾರ ಬಿಡ, ಬಾಳ ಅಂದ್ರೆ ಏನಾರ ಬೈತಾರ ಏನಾರ ಅಂತಾರ ಅಷ್ಟೇ ಅಂತಂದ. ಅಂದ್ಗುಟ್ಲೆ ಅಲ್ಲಣ್ಣ ಬಿಗ್ ಬಾಸ್ ಶಿಕ್ಷೆನ ತಮಾಷೆ ಅನ್ಕೊಂತೀರ ನೀವು ಅಂತಂದ್ರ ಅವಾಗ ಏನ್ ಮಾಡ್ತೀಯಣ್ಣ ಅಂತಂದ. ಏ ಇದೇನೋ ಹಿಂಗಂತಿ ಅಂತೇಳಿ ಗಬಕ್ರ ಎಳಗೋಡದ. ಓ ಅತ್ಯರ, ಇವರ ಅದಾನ್ರಿ ತುಕಾಲಿ ಸಂತೋಷ. ಇಲ್ರಿ ಜಗಾನು ಜಾಲಸ್ತಾನ, ಮಗನ್ನು ತೂಗ್ತಾನ. ಹಾ ಚುಟ್ಟುದು ಇವನ, ಹಾ ತೂಗುದು ಇವನ. ಅಯ್ಯ ನಿನ್ ಹೆಣಕ್ ಹೆಂಟಗಾಲಿ ಇರಸ್ಲಿ, ನಿನಗೇನ ಬಂದೈತಿ? ಆ ನಿನಗೆ ನಿನ್ನ ಕಾಡಿ ಮೂದೇವಿ, ಏ ಮೂದೇವಿ, ಹೋಗ ಹೋಗಿ ಏನಾರ ತಿನ್ನಾಕ್ ಮಾಡಿ ಹೋಗ. ಅಲ್ಲ, ಇಲ್ಲೇ ಹುಡುಗರ್ದು ಎಂಗೇಜ್ಮೆಂಟ್ ಮಾಡಿದ್ವಿ ನಾವು, ನೀನ್ ನೋಡಿದ್ರ ಇಲ್ಲೇ ನಮ್ ಇರುದು ಬಿಟ್ಟು ಬಿಗ್ ಬಾಸ್ ನೋಡಕ್ ಹೋಗಿಯಲ್ಲ. ಯೋ ಅತ್ತಿಯರ, ಇರ್ಲಿ ಬಿಡ್ರಿ, ಏನಾದ ಅಂತ್ರಿಕಿಲೆ ಮದುವೆ ಆತ, ಇನ್ನೂ ದೊಡ್ಡವರಾಗಿನ ಮದುವೆ ಐತಿಲ್ರಿ ಅತ್ತಿಯರ. ಹಾ ಬರೇ ಉಂಗ್ರ ಬದಲಾಯಿಸಿರಿ ಅಷ್ಟ ಇಲ್ದಲ್ಲ, ಏನಾಗೋದಿಲ್ಲ ಸುಮ್ಮನೆ. ಈಗ ಬಿಗ್ ಬಾಸ್ ಭಾರಿ ಇಂಟ್ರೆಸ್ಟ್ ಐತಿ, ದೌಡ್ ಅಡಿಗೆ ಮಾಡಿರ್ತೀನಿ ರೀ ಅತ್ತಿಯರ, ಆರಿದ್ದನ್ನ ಬಿಸಿ ಮಾಡ್ಕೊಂತೀನಿ ರೀ, ಏನಾಗೋದಿಲ್ಲ ರಾತ್ರಿ. ನಾ ಮಾತ್ರ ಇವತ್ತು ಬಿಗ್ ಬಾಸ್ ನೋಡಕ ಬೇಕು. ಇವತ್ತು ಯಾರು ನಾಮಿನೇಟ್ ಆಕಾರ, ಯಾರು ಶೇಪ್ ಆಕಾರ, ಯಾರು ಹೊರಗೆ ಹೋಕಾರ, ನನಗೆ ಇದ ಇರೋದು. ಅತ್ತಿಯರ, ನೀವು ನನಗೆ ಭಾಳ ಕಿರಿಕಿರಿ ಮಾಡತ್ತಾರ, ನಿಮ್ಮನ್ನ ನಾ ನೇರವಾಗಿ ನಾಮಿನೇಟ್ ಮಾಡ್ತೀನಿ. ಹಾ ಹಿಂಗ ಮಾಡ, ಈ ಮನೆಯಿಂದ ನಾನ ನಿನ್ನ ನೇರವಾಗಿ ನಾಮಿನೇಟ್ ಮಾಡಿ ಜಾಡ್ಸೋದು ಹೊರಗಾಕ್ತೇನೆ. ಬಿಗ್ ಬಾಸ್, ಬಿಗ್ ಬಾಸ್ ನೋಡಿ ಬಿಗ್ ಬಾಸ್, ನನ್ನ ಮೇಲೆ ದೌರ್ಜನ್ಯ ನಡೀತಾ ಇದೆ, ಈ ಮನೆಯಿಂದ ನನ್ನನ್ನು ಹೊರಗಾಕ್ತೀನಿ ಅಂತ ಇದಾರೆ ಬಿಗ್ ಬಾಸ್. ಯಾ ಬಿಗ್ ಬಾಸ್ ಇಲ್ಯಾರದಾರ? ಈ ಮನಿ ಮಾವರ ಬಿಗ್ ಬಾಸ್. ಮಾವರ, ನಿಮ್ ಪ್ರೀತಿಯಾದ ಸೊಸಿನ ನೋಡ್ರಿ ಹೆಂಗ್ ಹೊರಗೆ ಹಾಕಕತ್ತಾರ. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿ ಕಿಕ್ಔಟ್ ಮಾಡ್ತೀನಿ ಅನ್ನಕತ್ತಾರ. ಇವ್ರನ್ನ ನೇರವಾಗಿ ನಾಮಿನೇಟ್ ಮಾಡೋದು ಅಷ್ಟೇ ಅಲ್ಲ, ಕಳಪೆ ಸ್ಥಾನ ಕೊಟ್ಟು ಜೈಲಿಗೆ ಹಾಕಿಸ್ರಿ ಇವ್ರನ್ನ.
ಯವ್ವ, ನನ್ನ ತಲಿ ಕೆಟ್ಟ ಮೊಸರು ಗಡಿಗೆ ಆಗಿ 11ನೇ ಅಥವಾ ಯವ್ವ ಆತಗ. ಈ ಸುಡಗಾಡ ಬಿಗ್ ಬಾಸ್ ನೋಡಾಕತ್ತೈತಿ ನೋಡಾಕತ್ತೈತಿ. ನನ್ನ ಮಾನಸಿಕ ಮೂದೇವಿ ಸೊಸಿ ಹುಚ್ಚುಮೂಳಿ, ಊರ್ ಹುಚ್ಚುಮೂಳಿ ತಾನ ಅದ್ರಾಗ ಆಡಾಕತ್ತೆ ಅನ್ನೋಂಗ ಅನ್ಕೊಂಡ್ಬಿಟ್ಟತಿ. ವಾ, ಸಾಕಾಗೈತವ. ಯಾವಾಗ ಇದು ಮುಗಿತೈತಿ, ಯಾರು ಗೆಲ್ತಾರ ಯಾರು ಸೋಲ್ತಾರ.
ಅಯ್ಯೋ, ಹೋಗ್ಲಿ ಬಿಡತಂಗೆವ ಅದೆಲ್ಲ ಏನೀಗ. ಈಗಂತೂ ಆತಲ್ವ, ಈಗ ಮದ್ವಿ ಮಾಡ್ಬೇಕಂದ್ವಿ, ಮತ್ತ ಆ ಪೊಲೀಸ್ ಬಂದ ಅಂತಿ ಬ್ಯಾಡ. ಮತ್ ಈಗೆಲ್ಲ ಮೊದ್ಲಿನಂಗಿಲ್ಲಲ್ಲ, ಈಗ ಬಾಲ್ಯ ವಿವಾಹವನ್ನು ತಡೆದು ಬಿಟ್ಟಾರ. ಈಗ ಏನ್ ಮಾಡಕ್ಕಾಕತಿ, ಹೌದಿಲ್ಲ? ಏನು ಮಾಡಕ್ ಆಗಂಗಿಲ್ಲ. ಈಗ ಆಗಿದ್ದಾಗಿ ಹೋತು. ಈಗ ಎಂಗೇಜ್ಮೆಂಟ್ ಅರ ಮಾಡಿದ್ವಿ ಇಬ್ರಿಗೆ.
ಹ್ಞೂ ಅಣ್ಣ, ನೀ ಅನ್ಕೊಂಡಂಗ ನಾ ಅನ್ಕೊಂಡಂಗ ಆತಪ್ಪ. ಹೊಟ್ಟೆ ಅತ್ತಾಗ ನಿಂದು ಏನ್ ಸಾಲ ಸಮುದಾಯ ಐತಿ ತೀರಿಸುವ, ಮತ್ತ ಅದನ್ನ ಮಾಡ್ಕೊಂತ ಹೋಗ್ಬೇಡ. ವಯಸ್ಸಕ್ಕೆ ಬಂದಿಂದ ಚಂದಾಗಿ ಮುಂದೆ ನಿಂತ್ ಮದುವೆ ಮಾಡಿದ್ರ ಆತ.
ಏ ಬಾರೆ, ಕುಂಟಪಿಲ್ಲಿ ಆಡೋಣ.
ಏ ಸಂಗಬಲ್ಲ, ಕುಂಟಪಿಲ್ಲಿ ಆಡ್ತಾನಂತ ಇವನು ಹುಡುಗಿಯರಂಗ. ಏ, ಹಂಗ ಅನ್ಬಾರ್ದವ, ನಿನ್ ಗಂಡವ. ಏನ ನಿಮ್ಮಿಬ್ರದು ಇಳೆ ಆತೀಗ. ನಿಮ್ದು ವಯಸ್ಸಕ್ಕೆ ಬಂದಿಂದ ಮದ್ವೆ ಮಾಡ್ತೀವಿ, ಹಂಗೆಲ್ಲ ಮಾಡ್ಬಾರ್ದವ ನೀವು. ಏನು ಹಂಗೆಲ್ಲ ಮಾತಾಡ್ಬಾರ್ದವಂಗ. ಏ, ನೀ ಏನ್ಲಾ ಹುಡುಗಿಯಾರಂಗ್ ಕುಂಟಪಿಲ್ಲಿ ಆಡ್ಕೊಂತ?
ನಂಗೆ ಇಷ್ಟ ಆಡಾಕ, ಅದಕ್ಕೆ ಬಾ ಆಡುನ.
ಆಡಿನ ಆಡಿನ, ಅಲ್ಲಿ ನನ್ನ ಫ್ರೆಂಡ್ಸ್ ಅದಾರ, ಬಾ ಅಲ್ಲೇ ಹೋಗೋಣ. ಏ, ಈಗ ಹೋಗ್ಬೇಡ್ರಿ, ಈಗ ಆಮೇಲೆ ಹೋರಿ, ಊಟ ಗೀಟ ಮಾಡ್ರಿ ಈಗ. ನಾನು ಊಟ ವಲ್ಲ, ನಂಗೆ ಲೇಟಾಗಿ ಊಟ ಆಗೈತಿ, ನಾನು ನಂತರ ಆಡಕ್ ಹೋಗ್ತೇನೆ.
ಏ ತಡಿಯ, ನಾನು ಬಂದೆ. ನಂಗೆ ಇಲ್ಲಿ ಯಾರು ಫ್ರೆಂಡ್ಸ್ ಇಲ್ಲ.
ಏ, ಆಕೆ ಎಲ್ಲಿ ಹೋಗುದಿಲ್ಲ, ಇಲ್ಲೇ ಆ ಬಾಜು ಮನಿ ಬಾಗಲ್ಲಾಗದು ಆಡ್ತಿರ್ತಾಳೆ, ಹೋಗಪ್ಪ ಆಡು. ಅಣ್ಣಯ್ಯ, ಅದಿಗೆಮ್ಮ ಬರ್ರಿ, ಊಟ ಮಾಡಿ ಬರ್ರಿ. ಹ್ಞೂನಮ್ಮ, ನಡಿ. ಅಲ್ಲ, ನಿನ್ ಸೊಸಿ ಬಿಗ್ ಬಾಸ್ ನೋಡ್ಕೊಂತ ಕುಂತಾಳ ಏನ್ ತಾಟ್ ಗಿಟ್ ಹಸ್ತಾಳ? ಈರಿ ಹ್ಮ್ ಏನಾ ಇಲ್ಲ, ಹ್ಞೂ ಇಲ್ಲ. ಆ ಟಿವಿ ಕಣ್ಣಾಗ ತುರ್ಕೊಂಡು ಆ ರಿಮೋಟ್ನ್ಯಾಗ ಒತ್ತಕೊಂತ ಒತ್ತಕೊಂತ ಕುಂತಿರ್ಬೇಕಿ. ನಡಿ ಅದ್ಗೆಮ್ಮ, ನಾ ಅದೇ ತಗೋ. ಆಕೆ ಅಡಿಗೆದು ಮಾಡಿಟ್ಟಾಳ. ಬೆಳಗ್ಗೆ ನಾನು ಒಂದಿಟ್ಟು ಕೈ ಹಾಕಿದ್ನಲ್ಲ, ಅಡಿಗೆ ಆಗೈತಿ. ಬಡ ಬಡ ಊಟಕ್ಕೆ ನೀಡ್ತೇನೆ ಅಂತ ಬಾ. ನಡ್ರಿ, ನೀವ್ ಯಾಕೆ ಹಂಗ ಮಕ ಮಕ ನೋಡ್ಕೊಂತ ನಿಂತೀರಿ?
ಅಂತೂ ನೀ ಅನ್ಕೊಂಡಿದ್ದ ಮಾಡಿದಲ್ಲ.
ನಾ ಅನ್ಕೊಂಡಿದ್ದೆ ಎಲ್ಲಿ ಮಾಡೇನಿ? ಮದ್ವಿ ಮಾಡೈತನ, ಉಂಗ್ರ ಬದ್ಲಿ ಮಾಡೈತೆ ಅಟ್ಟ, ಹೌದಿಲ್ಲ?
ಅಷ್ಟರ ಮಾಡಿದೆಲ್ಲ.
ನಡೀರಿ, ಏನಾಗುದಿಲ್ಲ. ಗಿರ್ಜಿ, ಪತವ ಬರ್ರಿ, ಊಟ ಮಾಡುವರ ಎಲ್ಲಾರು. ಹಾ, ನಡಿ ಶಾಂತಕ್ಕ. ಚಪ್ ಚಪಲ್ಲೇ ಹೊಡಿತೀನಿ. ಆ ಅಕ್ಕಿ ಗಂಡಗ್ ನೀ ಯಾಕ್ಲಾ ಕೊಡ್ತಿ ಕುಡಿಯಾಕ?
ಯವ್ವ, ನಿನಗೆ ಯಾರ ಸುಳ್ಳು ಹೇಳ್ಯಾರ ಬೇ? ನನ್ನ ಕಡೆ ಎಲ್ಲಿಂದ ಬರ್ಬೇಕು ರೊಕ್ಕ?
ಹ್ಮ್ ಹ್ಮ್ ಇನ್ನೇನ್ ಕಿವಿಗ್ ಬೀಳ್ಲಿ ಸುದ್ದಿ, ಅವಾಗೈತ್ ನಿನಗ. ಹರ್ ಕಾಲ್ಮರ್ಗಿ ತಗೊಂಡ್ ಹೊಡಿತೀನಿ ನಿನ್ನ. ಅಲ್ರಿ, ಆ ಪಾರವನ್ ಮಗಳು ಏನ್ ನಸ್ಗುನ್ನಿದ್ದಂಗದಾಳ ಅಂತ ನಾನು ಇಷ್ಟು ದಿನ ಏನ ಮಾಡಿದ್ನಿ ಬಿಡ ಆಕಿನ್ ನಾನು. ಭಾರಿ ಡಿಂಗ್ರ ಬಿಲ್ಲದಾಳ ಆಕಿ. ಮತ್ತೆ ಕೈಯನ್ ಕಾಲಾಗ ಕಾಲನ್ ಕೈಯಾಗ ಆಡ್ಕೊಂತ. ಅಲ್ಲಲ್ಲ, ಆಕೇನ್ ಬೆರಳು ತೋರ್ಸಿದ್ರ ಹಸ್ತನ ನುಂಗು ಹೆಣ್ಮಗಳಲ್ಲ, ಹಸ್ತಕ್ಕೂ ಮತ್ತೇನು ಏನು ಮೈ ಸಿಕ್ಕ್ರ ಮೈಯ ನುಂಗ್ತಾಳ ಆಕಿ.
ಯಾಕ, ಆ ಹುಡುಗಿ ಏನ್ ಮಾಡ್ತ? ಎಲ್ಲಾ ಬಿಟ್ಟು ಆ ಹುಡುಗಿ ಹೋದೆನ?
ನಿಮ್ಗೆ ಯಾಕಷ್ಟು ನಂಜುಡಿತ? ಆಕೇನ್ ಪಾರಕ್ ನಿಮ್ ತಂಗಿನ? ತಂಗಿ ಮಗಳ ನೀಕಿ? ಅಯ್ಯೇ.
ಇಲ್ಲ, ಹೇಳೀಗ.
ಆ ಸರಜುವನ್ ಮಗಳೈತಲ್ರಿ ಆ ರಮ್ಯ, ಅದು ಯಾವ್ದೋ ಒಂದು ಹುಡುಗನ ಲವ್ ಮಾಡಿತ್ತಂತಪ್ಪ. ಆ ಹುಡುಗಿ ಲವ್ ಮಾಡಿದ ವಿಚಾರ ಈ ಭೂಮಿಗೆ ಏನು ಗೊತ್ತಿರಂಗಿಲ್ಲನ? ಈ ಭೂಮಿ ಆ ಹುಡುಗಿ ಇಬ್ರು ಸೇರ್ ಪಿತೂರಿ ಮಾಡಿ ಅದೇನೇನು ತಲೆಯಾಗ ತುಂಬ್ಯಾರ ಗೊತ್ತಿಲ್ಲ. ಅದು ನೋಡಿದ್ರೆ ಇವತ್ತು ಪ್ರೀತಿ ಮಾಡೋದು ಹುಡುಗನ ಜೊತೆಗೆ ಅದು ಕಿತ್ಕೊಂಡು ಓಡಿಗೈತಿ. ಅದಕ್ಕೆ ಈಕೆ ಸಹಾಯ ಮಾಡ್ಯಾಳ, ಓಡಿಸ್ ಕಳ್ಸ್ಯಾಳ. ಬೆಳಗ್ಗಿಂದ ಫೋನ್ನೇ ಮಾತಾಡಿ ಮಾತಾಡಿ ನಾನು ಭೂಮಿಕಾನ್ ಬೆಟ್ಟಕ್ಕನಂತೇಳಿ ಹೋದ್ಲಂತಿಕ್ಕಿ. ಹೋಗಿ ಬೆಟ್ಟಾಗಿ ಹೇಳ್ಕಶ ನೋಡು, ಎಷ್ಟು ಇರ್ಬೇಕಿಕ್ಕಿ ತಿಂಡಿ. ಹಾಂ.
ನಿನಗೆ ಯಾರಂದ್ರು ಈ ಹುಡುಗಿನ ಓಡಿಸ್ ಕಳ್ಸೈತಂತೇಳಿ?
ಅಯ್ಯ, ಅನ್ನಕ್ಕೇನೈತಿ, ಆಕಿ ಸರೋಜವನ ಬಾಯಾಗ ಇಡಾಕತ್ತಿದ್ಲು. ಇವತ್ತೇನು ಬೇಷಾಗ ಹೆಟ್ಟಾಳ ಆಕೇನೇನು ಅರ್ಧಕ್ಕ ಬಿಟ್ಟಾಳ ಅಂತ ಮಾಡಿರನ? ಹಾ, ಅಲ್ಲ, ನನ್ನ ಮಗಳಿಗೆ ಲಾಸ್ಟ್ ಫೋನ್ ಹಚ್ತಕಿ ನೀನ ಯಾಕೆ ಓಡಿಸ್ ಕಳ್ಸಿದಿ ಹಂಗ ಹಿಂಗ ಅಂತ ಹಾಕಿ ಕೇಳಾಕತ್ತಾಳ. ಇವ ಅದಾನಲ್ಲಿಕೆ, ನನಗೆ ಗೊತ್ತಿಲ್ಲ, ನಾ ಏನೂ ಮಾಡಿಲ್ಲ, ನನಗದಕ್ಕೂ ಸಂಬಂಧ ಇಲ್ಲ ಅಂತ ಲಾಸ್ಟಿಗೆ ಫೋನ್ ಹಚ್ಚಿ ಮಾತಾಡ್ದಕ್ಕೆ ಈಕೆ ಸಂಬಂಧ ಇಲ್ಲ ಅಂದ್ರೆ ಯಾರು ನಂಬ್ತಾರ? ಪೊಲೀಸರು ಕರ್ಕೊಂಬಂದ್ಲಕಿನು ಹಂಗ ಬಿಡುದಿಲ್ಲ ನಿನ್ನ ಅಂತೇಳಿ ಪೊಲೀಸರು ಕರ್ಕೊಂಬಂದಿಂದ ಅವಾಗ ಇಲ್ಲ ನಾ ಏನೂ ಮಾಡಿಲ್ಲ ಹಂಗೆ ಹಿಂಗೆ ಅನ್ನಕತ್ನಲ್ಲ, ಹಂಗ ಸ್ವಲ್ಪ ಸುಮ್ಮನೆ ಆಗ್ಯಾರ. ಈಗ ಅವ್ರು ಹೇಳ್ಯಾರ ಕಾಲೇಜ್ನಾಗ ಅದು ವಿಚಾರಿಸ್ತೀನಿ, ಏನಾರ ಇತ್ತಂದ್ರೆ ಬಂದು ನಿನ್ನ ನಾಯಿಗತಿ ಹೇಳ್ಕೊಂಡಕ್ಕನೆ ಅಂತ ಹೇಳಿ.
ಅಲ್ಬೇ, ಈಕೆ ಹಂಗೆ ಮಾಡ್ತಾಳಂದ್ರೆ ನಂಗೆ ನಂಬಕ್ಕಾಗೋಲ್ತು ಬಿಡ. ಅಂತ ಹುಡುಗಿ ಎಲ್ಲಿ ಬಿಡ ಬೇಕಿ ಭೂಮಿಕಾ. ಅಕ್ಕಿ ಎಲ್ಲೇ ಲವ್ ಮಾಡಿ ಓಡೋದ್ರೆ ಅದಕ್ಕೆ ಈಕೆ ಏನು ಮಾಡ್ಬೇಕು? ಆ ಹೇಳಿ ನೀನ ನೋಡುನು.
ಆಕಿ ಎಂತ ಕೆರ ಯಾಕಾಗ್ಲಪ್ಪ, ನಿನಗೆ ಯಾಕೆ ಬೇಕು ಅಷ್ಟು ತಿಳ್ಕೊಂಬಿಟ್ಟೇನ ಆಕಿ ಬಗ್ಗೆ ಹಂಗಾರ ನೀನು? ಆ ಇಷ್ಟೆಲ್ಲ ಹೇಳುವಷ್ಟು ದೊಡ್ಡವಾಗಿ ಹೇಳ. ಅಲ್ಲಲ್ಲ, ಬಾರಿ ಅನ್ಕೊಂಡಿದ್ದೆ ಬಿಡ, ನಾ ಏನೇನ ಅನ್ಕೊಂಡಿದ್ದೆ ನಿನ್ ಬಗ್ಗೆ. ಏನ್ ಸಮಾಚಾರ?
ಏನಿಲ್ ಬೇ, ಎಲ್ಲ ಅದಕ್ಕೊಂದು ಏನಾರ ತಿಳ್ಕೊತಿ ನೀನಾರ. ಒಳ್ಳೆ ಹುಡುಗಿ ಅಂತ ಹೇಳಿದೆ.
ಒಳ್ಳೆ ಕೆರ ಆಗ್ಲಿ ಕೆಟ್ಟ ಕೆರ ಆಗ್ಲಿ, ಊರ್ ಮುಲ್ಲ ಓದ್ಕೊಳ್ಳೋದಷ್ಟು ಮಾಡ. ಮೊನ್ನೆರ ಜಗಳ ಮಾಡಿ ಬೈಕ್ ತಗೊಂಡಿ ಮುಕ್ಕಳ ಇಟ್ಕೊಂಡು ಅಡ್ಡಾಡಕತ್ತಿ ನೋಡು, ಯಾವ್ಯಾವ ಕೆರ ಹಿಂದ್ ಹೋಗಿ ಹಾಳು ಮಾಡಿ ಹಂಪಿಗೆ ಇಡಬೇಡ, ಅದ್ರ ದಿನ ಕಂತ ಕಟ್ಟಾಕತ್ತೇನಿ. ಮತ್ ಹಿಂಗ ಬಾಳ ಅಡ್ಡುರ್ದಿ ಎಲ್ಲ ಕುಡೆ ಕೈ ಬಿಡ್ತೇನಿ, ಬಂದ್ ಹೇಳ್ಕೊಂಡ್ ಕರ್ ನೋಡು.
ಇಲ್ಲ ಆಳ್ಬೆ, ಓದಾತೀನಿ. ಅಲ್ಲಲ್ಲಿ ಆ ಹುಡುಗನ್ ಮ್ಯಾಗ ಅದಕ್ಕೆ ಹಂಗೆ ಯಾಕೆ ಹರಡ್ ಬೀಳ್ತಿ?
ನಿಮ್ಗ ಗೊತ್ತಾಗದಲ್ಲ, ಸುಮ್ನಿರ್ರಿ. ಮಾರ್ಕೆಟ್ಗೆ ಹೋಗಿ ಅವಲಕ್ಕಿ, ಚುಮ್ಮರಿ, ಉಪ್ಪಿಟ್ಟು ರವಾ, ಕರ್ದಾಣಿ ಎಲ್ಲ ತಗೊಂಬಂದಿದ್ನಲ್ಲ, ತಂದಿರ್ನೇ ಇಲ್ಲ? ನಾಳೆ ಬೆಳಗ್ಗೆ ನಾಷ್ಟಾಕ್ ಮಾಡಕ್ ಉಪ್ಪಿಟ್ಟು ರವಾ ಇಲ್ಲ, ತಗೊಂಡ್ ಬರ್ರಿ ಮತ್ತೆ ಈಗ ಹೋಗಿ.
ಆತು, ತಗೋ ಬರ್ತೇನೆ.
ಸಂಜೆ ಕತ್ತಾಗ ಹೋಗಿ ಬಾರ್ನ್ಯಾಗ ಕುಂತೀರಿ, ತಂದ ಸಾಮಾನೆಲ್ಲ ಮನಿ ಮುಟ್ಟಿಸ್ರಿ.
ಇಲ್ಲ ಆಳೋ ಮಾರಾಯ, ತೊಗೊಂಬರ್ತೇನೆ.
ಅವ್ವ, ನನ್ ಮ್ಯಾಗ ಇನ್ನೂ ಸಿಟ್ಟನ? ನಾ ಮಾಡಿಲ್ವೇ, ನಾ ಎಲ್ಲಿ ಓಡಿಸ್ ಕಳಿಸಿಲ್ಲ, ನನಗೂ ಇದಕ್ಕೆ ಏನು ಸಂಬಂಧ ಇಲ್ಲ. ಸಂಬಂಧ ಇಲ್ಲವಾ ಆತು, ಆದ್ರ ನೋಡಿದಿನ ಕೆಟ್ಟ ಹೆಸ್ರು ಹೆಂಗ್ ಬಂದ್ ತಲೆ ಮ್ಯಾಗ ಕುಂದಿರ್ತಾವ. ಭೂಮಿಕಾ, ನಾನು ನಿಂಗೊಂದು ಮಾತು ಕೇಳೆ. ಹಾ, ನಾವು ನಮ್ಮ ಪಾಡಿಗೆ ಇರ್ತೇವಂದ್ರು ಈ ಹಾಳಾದ ಜನ ನಮ್ಮನ್ನ ಇರಾಕ್ ಬಿಡುದಿಲ್ಲ. ಏನು ಈ ಓಡಿಸ್ ಕಳ್ಸ್ಯಾಳ ಮಾಡ್ಯಾಳ ಹಂಗ ಹಿಂಗ ಅಂತ 108 ಹಬ್ಬಿಸ್ತಾರ. ಇಷ್ಟಕ್ಕೂ ನಿಮ್ಮಪ್ಪ ನೋಡಿದ್ರ ಕುಡ್ದು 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 ಮೂಲಿ ಹಿಡ್ದು ಬೀಳ್ತಾನ. ನಾನು ಒಬ್ಬೇಕೆ ದುಡಿಯಕ್ಕೆ ಅವ್ರ ಇವ್ರ ಹೊಲಕ್ಕೆ ಕಟ್ಟಿಗೆ ಆರ್ಸಕ್ ಹೋಗೋದು, ಶೇಂಗಾ ಆರ್ಸಕ್ ಹೋಗೋದು, ಹತ್ತಿ ಕೀಳಾಕ್ ಹೋಗೋದು, ಹತ್ತಿ ಬಿಡ್ಸಾಕ, ಹಿಂಗೆ ಮಾಡಿ ಮಾಡಿ ಹೆಂಗಂಗ ನಿನ್ನ ಇಲ್ಲಿ ಮಾಟ ಓದ್ಸಿ ನೀವು. ಇನ್ನೊಂದು 6 ತಿಂಗಳೈತಿ ನಿನ್ನ ಸಾಲಿ. ಏನ್ ಮಗಳ, ಮುಗೀತಂದ್ರ ಲಗ್ನ ಮಾಡ್ತೇನೆ, ಮಾಡ್ಕೊಂತೀಯ ಮಗಳ?
ಹಾ, ಹ್ಞೂ, ಮಾಡ್ಕೊಂತೇನವ್ವ, ನೀ ಬೇಜಾರು ಮಾಡ್ಕೋಬೇಡ. ನನಗೇನು ಬೇಜಾರಿಲ್ಲ ಲಗ್ನ ಮಾಡ್ಕೊಳಕ್ಕೆ. ಆದ್ರೆ ಒಂದ ನಾ ಹೋದ್ರೆ ನಿನ್ನ ಯಾರು ನೋಡ್ಕೋತಾರ ಅಂತ ಅಷ್ಟ, ಮತ್ತೇನಿಲ್ಲ ನನಗೆ. ಅಯ್ಯ ಮಗಳ, ನನಗೇನಾಗೈತಿ? ಕಲ್ ಕೊಡ್ತೇಗಿನಿ. ನನಗಿರೋದು ಒಂದ ಚಿಂತೆ ನಿಂದ. ನೀನು ಹೆಂಗ ಏನ ದೇವ್ರೆ, ಹಿಂಗ ನಾ ಸುಮ್ಮನಿದ್ನಿ ಅಂದ್ರ ಇನ್ನ ಸತ್ತ ಹೊಕ್ಕನಿ ನಾನು. ಅವಾಗ ನನ್ನ ಮಗಳಿಗೆ ಏನ್ ದಿಕ್ಕಪ್ಪ ಅಂತ ಅದ ಒಂದ ನನಗೆ ಯೋಚನೆ. ಅದ ಬಿಟ್ರೆ ಏನ ನನಗೇನು ತೊಂದರೆ ಇಲ್ಲ. ನೀನೇ ಮದುವೆ ಆಗ್ಬಿಡ್ತಂದ್ರೆ ನನಗೆ ಮತ್ತೊಟ್ಟ ಮನಸ್ಸು ಖುಷಿಯಾಗಿರ್ತತೆ. ನನ್ನ ಮಗಳು ಎಲ್ಲೇ ಒಂದ್ ಬತ್ತಲೆ ಆರಾಮೈತಪ್ಪ ಅಂತೇಳಿ ಅವಾಗ ನಾ ಆರಾಮಾಗಿರ್ತೀನಿ, ಹೌದಿಲ್ಲ? ನೀವು ಬೇಕು ಮದುವೆ ಮಾಡ್ಕೊಂಡಂದ್ರೆ ನಾ ಆರಾಮ್ ಇರ್ತೇನೆ ನೋಡ್ವಾ. ಆತ್ ಬಿಡ್ವೆ, ನೀ ಯಾರಂತ ತೋರಿಸ್ತೀವ್ರ ಮಾಡ್ಕೊಂತೇನೆ, ಅದಕ್ಕೇನಾಗಬೇಕಾಗೈತಿ? ಹಾ, ಮದುವೆ ಇರ್ಲ ಮಾಡ್ಕೊಂತೇನೆ ಬಿಡೆ. ನೀ ಮಾತ್ರ ಹಿಂಗೆ ಕುಂದ್ರಬೇಡ ನೋಡು. ಆತ್ ಬಿಡವಾ. ನೀ ಸಪ್ಪಗಿದ್ರೆ ನಂಗೆ ಕೈಲಿ ನೋಡಕ್ ಆಗುದಿಲ್ಲ ನೋಡ್ವಾ. <laughs> ಇಲ್ಲ ಅಲ್ವಾ, ಊರ್ನ್ಯಾರ ಏನ್ ಬೇಕಾದ್ ಹೇಳ್ಕೊಲ್ಲ, ನಾ ನಂಬುದಿಲ್ವಾ? ನನ್ನ ಮಗಳು ಏನಂತ ನನಗೆ ಗೊತ್ತು.
ಅವ್ರ ಆ ಸೈಡ್ ಬರ್ತಾರ.
ಇಲ್ಲಂತ ಆಂಟಿ.